ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್, ಇದು ಮುರ್ದೋಗತ್ತೆ!
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರ್ದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong TMT bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರುತ್ತೆ.
TMT flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, ಶ್ಯಾಮ್ ಸ್ಟೀಲ್ ಪ್ರೈಮರಿ TMT bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ 1 ಟನ್ ಖರೀದಿ ಮಾಡಿದರೆ 10 ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ 5 ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ TMT ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ವೆಂಕಟಾದ್ರಿ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಅರ್.ಸ್ವಪ್ನಾಗೆ ಐಐಟಿ ಸೀಟ್, ರಾಷ್ಟ್ರ ಮಟ್ಟದಲ್ಲಿ 1941ನೇ ರ‍್ಯಾಂಕ್. ಚಿಂತಾಮಣಿ ನಗರದ ಕಾಡು ಮಲ್ಲೇಶ್ವರ ಬೆಟ್ಟಕ್ಕೆ ಹೋಗುವ ರಸ್ತೆಯಲ್ಲಿರುವ ವೆಂಕಟಾದ್ರಿ ಪಿಯು ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿನಿ ಸ್ವಪ್ನ ಆರ್ ಇವರು ಜೆಇಇ ಅಡ್ವಾನ್ಸ್ಡ್ ಪರೀಕ್ಷೆಯಲ್ಲಿ 1941ನೇ ಅಖಿಲ ಭಾರತೀಯ ರ್ಯಾಂಕ್ ಗಳಿಸಿ ಪ್ರತಿಷ್ಠಿತ ಐಐಟಿ ವಾರಣಾಸಿಯ ಫಾರ್ಮಸ್ಯೂಟಿಕಲ್ ಇಂಜಿನಿಯರಿಂಗ್ ಶಾಖೆಯಲ್ಲಿ ಪ್ರವೇಶ ಪಡೆಯುವ ಸಾಧನೆ ಮಾಡಿದ ವಿದ್ಯಾರ್ಥಿನಿಯನ್ನು ಇಂದು ಕಾಲೇಜಿನ ಆಡಳಿತ ಮಂಡಳಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ವೆಂಕಟಾದ್ರಿ ಪಿಯು ಕಾಲೇಜಿನ ಪ್ರಾಂಶುಪಾಲರು, ಆಡಳಿತ ಮಂಡಳಿ ಮತ್ತು ಬೋಧಕ ಸಿಬ್ಬಂದಿ ಇಂದು ಮಧ್ಯಾಹ್ನ ಕಾಲೇಜಿನ ಆವರಣದಲ್ಲಿ ಶಾಲು ಹೊದಿಸಿ, ಮೈಸೂರು ಪೇಟ ಹಾಕಿ, ಫಲತಾಂಬೂಲಗಳೊಂದಿಗೆ ಹೃದಯಪೂರ್ವಕವಾಗಿ ಸನ್ಮಾನಿಸಿ ಸ್ವಪ್ನ ಆರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಅವರ ಭವಿಷ್ಯ ಮತ್ತಷ್ಟು ಉಜ್ವಲವಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ನಾರಾಯಣ ರೆಡ್ಡಿಯವರು ಮಾತನಾಡಿ, ಚಿಂತಾಮಣಿ ತಾಲೂಕಿನಲ್ಲಿ ಐಐಟಿ ರ್ಯಾಂಕ್ ಪಡೆದ ಏಕೈಕ ವಿದ್ಯಾರ್ಥಿನಿಯಾಗಿರುವ ಸ್ವಪ್ನ ಅವರು ತಮ್ಮ ಶ್ರಮ, ಶ್ರದ್ಧೆ, ಆಸಕ್ತಿ ಮತ್ತು ಪರಿಶ್ರಮದಿಂದ ಈ ಗುರಿ ತಲುಪಿದ್ದು ನಮ್ಮ ಕಾಲೇಜಿಗೆ ಹಾಗೂ ಸಂಪೂರ್ಣ ತಾಲೂಕಿಗೆ ಹೆಮ್ಮೆ ತಂದಿರುವುದು ವಿಶೇಷ ಎಂದರು. ಈ ಸಾಧನೆಯು ತಾವು ಕಲಿತ ಸಂಸ್ಥೆಯ ಶ್ರೇಯಸ್ಸನ್ನು ಪ್ರತಿಬಿಂಬಿಸುವಂಥದ್ದು ಮಾತ್ರವಲ್ಲದೆ ತಾಲೂಕಿನ ಇತರೆ ವಿದ್ಯಾರ್ಥಿಗಳಿಗೆ ಮಾದರಿ ಮತ್ತು ಪ್ರೇರಣೆಯಾಗಿ ನಿಲ್ಲುತ್ತದೆ. ಈ ಮೂಲಕ ಚಿಂತಾಮಣಿ ತಾಲೂಕು ದೇಶದ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಹೆಸರಾಗುವಂತಾಗಿದೆ ಎಂದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಬೈರಾರೆಡ್ಡಿ, ಎಕ್ಸೆಲ್ ಅಕಾಡೆಮಿಕ್ಸ್ನ ಹೆಡ್ ಸೂರ್ಯ, ವರುಣ್ ಸೇರಿದಂತೆ ಇತರೆ ಉಪನ್ಯಾಸಕರು, ಸಿಬ್ಬಂದಿ ಮತ್ತು ಪೋಷಕರು ಹಾಜರಿದ್ದರು.
2024-25ನೇ ಸಾಲಿನ JEE advance ಅಲ್ಲಿ ಫಲಿತಾಂಶ ಬಂದಿದ್ದು, ಈ ಕಾಲೇಜಿಗೆ ಸ್ವಪ್ನ ಆರ್ ಅಂತ ಈಗ ಐಐಟಿಯಲ್ಲಿ ಸೀಟು ಪಡೆದಿರುತ್ತಾರೆ. ಇದು ನಮ್ಮ ಬಹುಶಃ ಈ ಚಿಂತಾಮಣಿ ತಾಲೂಕಲ್ಲೇ ಹೈಯೆಸ್ಟು ಫಸ್ಟು ರೆಗ್ಯುಲರ್ ಸೀಟ್ ಸಿಕ್ಕಿರ್ತಕ್ಕಂಥದ್ದು. ಇದು ಹೆಮ್ಮೆಯ ವಿಷಯವಾಗಿದೆ. ಸೊ ಈ ಒಂದು ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಎಕ್ಸೆಲ್ ಅಕಾಡೆಮಿ ಮತ್ತು ವೆಂಕಟಾದ್ರಿ ಮ್ಯಾನೇಜ್ಮೆಂಟು ಸಹಕಾರದೊಂದಿಗೆ ಒಳ್ಳೆಯ ಒಂದು ಫಲಿತಾಂಶವನ್ನು ನೀಡುತ್ತಾರೆ. ಹಾಗಾಗಿ ನಮ್ಮ ಪರವಾಗಿ, ವೆಂಕಟಾದ್ರಿ ಕಾಲೇಜ್ ಮ್ಯಾನೇಜ್ಮೆಂಟ್ ಪರವಾಗಿ ಹಾಗೂ ಎಕ್ಸೆಲ್ ಅಕಾಡೆಮಿಕ್ ಉಪನ್ಯಾಸಕರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು.
2024-25ನೇ ಸಾಲಿನ ವೆಂಕಟಾದ್ರಿ ಕಾಲೇಜಿನ ಸ್ವಪ್ನ ಆರ್ ಅಂತ ಹುಡುಗಿ, ಆ ಹುಡುಗಿ ಹಳ್ಳಿ ಕಡೆಯಿಂದ ಬಂದಿದ್ದು, ಇಲ್ಲಿ ಜೆಇ ಮೇನ್ಸಲ್ಲಿ 15,000 ರ‍್ಯಾಂಕ್ ಸ್ಕೋರ್ ಮಾಡಿ ಮತ್ತು ಜೆಇ ಅಡ್ವಾನ್ಸಲ್ಲಿ 1941 all India rank score ಮಾಡಿ ನಮ್ಮ ಕಾಲೇಜ್ಗೆ ಹೆಮ್ಮೆಯನ್ನು ತಂದಿರ್ತಾರೆ. ಮತ್ತು ಫಸ್ಟ್ ರೌಂಡಲ್ಲೇ ಸೀಟ್ ಸೆಲೆಕ್ಟ್ ಆಗಿ ಮತ್ತು ಇದರಲ್ಲಿ ಉತ್ತರ ಪ್ರದೇಶ್ ವಾರಣಾಸಿನಲ್ಲಿ ಐಐಟಿನಲ್ಲಿ ಫಾರ್ಮಾಸ್ಯೂಟಿಕಲ್ ಇಂಜಿನಿಯರಿಂಗ್ ಕೋರ್ಸ್ ಸಿಕ್ಕಿರೋದ್ರಿಂದ ನಮ್ಮೆಲ್ಲರಿಗೂ ಹೆಮ್ಮೆ ಆದಂಥ ಒಂದು ವಿಷಯವಾಗಿದೆ. ಮತ್ತು ಈ ಸೀಟ್ ಸಿಕ್ಕಿದ್ದು ಇಡೀ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಇದೇ ಫಸ್ಟ್ ಟೈಮು ರೆಗ್ಯುಲರ್ ಸ್ಟೂಡೆಂಟಾಗಿ ಸಿಕ್ಕಿರ್ತಕ್ಕಂಥ ಒಂದು ಐಐಟಿ ಸೀಟ್ ಸಿಕ್ಕಿರ್ತಕ್ಕಂಥದ್ದು ಇದೇ ಫಸ್ಟು ಅಂತ ನನ್ನ ಇದು. ಮತ್ತು ನಮ್ಮ ಕಾಲೇಜಿನಲ್ಲಿ ಓದಿರ್ತಕ್ಕಂಥ ಒಂದಷ್ಟು ಮೆಡಿಕಲ್ ಸ್ಟೂಡೆಂಟ್ಸ್, ಮೆಡಿಕಲ್ ಆಸ್ಪಿರೆಂಟ್ಸು ಒಂದು 4 ಟು 5 ಸ್ಟೂಡೆಂಟ್ಸ್ಗೆ ಮೆಡಿಕಲ್ ಸಿಗೋ ಚಾನ್ಸಸ್ ಇದೆ. ಮತ್ತು ಇಂಜಿನಿಯರಿಂಗು ಟಾಪ್ 10 ಕಾಲೇಜಸ್ಸಲ್ಲಿ ಒಂದು 40 ಟು 50 ಮೆಂಬರ್ಸ್ ಸೆಲೆಕ್ಟ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಈಗ ಕೌನ್ಸಿಲಿಂಗ್ ಎಲ್ಲ ನಡೀತಾ ಇದೆ. ಒಳ್ಳೆ ಕೋಚಿಂಗ್ ಕೊಟ್ಟಿರ್ತಕ್ಕಂಥ ನಮ್ಮ ಉಪನ್ಯಾಸಕರಿಗೂ, ಅದಕ್ಕೆ ಕೋಆಪ್ರೇಟ್ ಮಾಡಿರ್ತಕ್ಕಂಥ ಪೋಷಕರಿಗೂ, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ.
And this is Surya, academic in charge, Excel Academics, collaborated with Venkatadri Independent PU College. And here is our student who got selected in JEE Advanced 2020 20 24 25, and she secured the seat in pharmaceutical engineering in IIT Varanasi, that is BHU Varanasi. And she secured 1900 rank in JEE Advanced, and she also secured 15,000 rank in JEE Mains, and in KSET she secured 19,000 rank.
And we produced so many ranks here. It is up to 40 plus ranks, and those students are going to get seats in various esteemed colleges, that is top 10 colleges of Karnataka engineering, as well as we are expecting 5 to 6 seats. Not expecting, they are going to get 6 seat. The people are going to get 6 seats in
Medical.
ongoing medical counseling. And not only that, we produced a very good result for this academic year, and we from Excel Academics are so thankful to the management of Venkatadri New Primary PU College as well as the students who got this much of a bigger success for our institutes, and they make us feel proud. And not only that, we are very thankful to our faculty who made this possible, and in forthcoming years also we will do more than this. Thank you. Thank you so much.
ನನ್ನ ಹೆಸರು ಸ್ವಪ್ನ ಆರ್ ಅಂತ. ನಾನು PU ಓದೋದಕ್ಕೆ ವೆಂಕಟಾದ್ರಿ ಕಾಲೇಜನ್ನ ಚೂಸ್ ಮಾಡಿಕೊಂಡೆ. ನನ್ನ ಈ ಚಾಯ್ಸ್ ಬೆಸ್ಟ್ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ನಾನು ಬೋರ್ಡ್ಸಲ್ಲಿ 551 ಸ್ಕೋರ್ ಮಾಡಿದೆ. ಹಾಗೆ ಕೆಸೆಟ್ಟಲ್ಲಿ 19,000 ರ್ಯಾಂಕಿಂಗ್ ಪಡ್ಕೊಂಡೆ. ಮತ್ತು JEE ಮೇನ್ಸಲ್ಲಿ 15,000 ರ್ಯಾಂಕಿಂಗ್ ಗಳಿಸಿದೆ. ಮತ್ತು ಹಾಗೆ ಅಡ್ವಾನ್ಸ್ ಬರೆಯೋದಕ್ಕೆ ಹೋದೆ. ಅಲ್ಲಿ ನನಗೆ 1941 ರ್ಯಾಂಕಿಂಗ್ ಸ್ಕೋರ್ ಮಾಡಿದೆ. ಇದರಿಂದ ನಾನು IIT ವಾರಣಾಸಿಯಲ್ಲಿ ಸೀಟ್ ಸೆಕ್ಯೂರ್ ಮಾಡಿಕೊಂಡೆ. ಅಲ್ಲಿ ಫಾರ್ಮಸ್ಯೂಟಿಕಲ್ ಇಂಜಿನಿಯರಿಂಗ್ ಬ್ರ್ಯಾಂಚ್ನ ಚೂಸ್ ಮಾಡಿಕೊಂಡೆ. ರೌಂಡ್ ಒನ್ನಲ್ಲೇ ಅಲ್ಲಿ ಸೀಟ್ ಅಲಾಟ್ ಆಯಿತು. ಇದಕ್ಕೆಲ್ಲ ಹೆಲ್ಪ್ ಮಾಡಿರೋ ಟೀಚರ್ಸ್ಗೆ, ಪೇರೆಂಟ್ಸ್ಗೆಲ್ಲ ನಾನು ಹಾರ್ಟ್ಫುಲ್ thanks ಹೇಳ್ತೀನಿ. ಇಲ್ಲಿ ನಾರ್ಮಲ್ ಬೋರ್ಡ್ಸ್ಗೆ ಮಾತ್ರ ಅಲ್ಲದೆ ಕೆಸೆಟ್ಗೆ ಮತ್ತು JEE ಮೇನ್ಸ್ಗೆ, ನೀಟ್ಗೆ, ಅಡ್ವಾನ್ಸ್ಗೆ ಎಲ್ಲ ಪರ್ಫೆಕ್ಟಾಗಿ ಕೋಚಿಂಗ್ ಕೊಡ್ತಿದ್ದಾರೆ. ಇಲ್ಲಿ ಇವ್ರು ಕೊಡೋ ಮೆಟೀರಿಯಲ್ಸು, ಫ್ಯಾಕಲ್ಟಿ ಹಾರ್ಡ್ ವರ್ಕು ಇವೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ಅವರು ನಾರ್ಮಲಾಗಿ 8 to 5 classes ಅಂತ ಮಾತ್ರ ಅಲ್ಲದೆ ಅವರು ಮಾರ್ನಿಂಗ್ 8ಇಂದ ನೈಟ್ 8ವರೆಗೂ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾರೆ. ನೈಟ್ ಕ್ಲಾಸಸ್ ಎಲ್ಲ ಪ್ರೊವೈಡ್ ಮಾಡ್ತಿದ್ದಾರೆ. ಯಾವುದೇ ಡೌಟ್ಸ್ ಇಲ್ಲದೆ ಸ್ಟೂಡೆಂಟ್ಸ್ಗೆ ಪರ್ಫೆಕ್ಟಾಗಿ ಕೋಚಿಂಗ್ ಎಲ್ಲ ಕೊಡ್ತಿದ್ದಾರೆ. ಇದರಿಂದ ಕಾಂಪಿಟೇಟಿವ್ ಎಕ್ಸಾಮ್ಸ್ನ, ಬೋರ್ಡ್ಸ್ನ ಎಲ್ಲದನ್ನು ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಹಾಗೆ ಸ್ಟೂಡೆಂಟ್ಸ್ಗೆಲ್ಲರಿಗೂ ಹೀಗೆ ಅನಿಸ್ತದೆ, ಹಾರ್ಡ್ ವರ್ಕ್, ಡೇ ಒನ್ನಿಂದ ಹಾರ್ಡ್ ವರ್ಕ್ ಮಾಡಿದ್ರೆ, ಟೀಚರ್ಸ್ ಕೊಡೋ ಮೆಟೀರಿಯಲ್ಸ್ನ, ಅವ್ರು ಮಾಡೋ ಲೆಕ್ಚರ್ಸ್ನ ಫೋಕಸ್ಸಾಗಿ ಕಾನ್ಸಂಟ್ರೇಷನಿಂದ ಕೇಳಿದ್ರೆ ಎಲ್ಲರಿಗೂ ಪಾಸಿಬಲ್ ಆಗುತ್ತೆ.